ಬೇಜವಾಬ್ದಾರಿ ಟೀಚರ್ ವಿರುದ್ಧ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ಶಿಕ್ಷಕಿ ಸರಿಯಾಗಿ ಪಾಠವನ್ನೇ ಮಾಡ್ತಾ ಇಲ್ವಂತೆ. ಬೇಜವಾಬ್ದಾರಿ ಟೀಚರ್ ವಿರುದ್ಧ ಬೀದಿಗಿಳಿದಿದ್ದಾರೆ ವಿದ್ಯಾರ್ಥಿಗಳು. ಕ್ಲಾಸನ್ನ ಬಹಿಷ್ಕರಿಸಿ ಶಾಲೆಯ ಆವರಣದಲ್ಲೇ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ ಮಾಡಿದ್ದಾರೆ. ಪಾಠ ಮಾಡಿ ಅಂತಂದ್ರೆ ಗೂಗಲ್, ಯೂಟ್ಯೂಬ್ ಸರ್ಚ್ ಮಾಡಿ ಅಂತ. ಉಡಾಫೆ ಶಿಕ್ಷಕಿ ಸಂಗೀತ ವರ್ಗಾವಣೆಗೆ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಬೀದರ್ ಹುಲಸೂರಿನ ಬೇಲೂರು ಶಾಲೆಯಲ್ಲಿ ಇಂತಹ ಒಂದು ಬೆಳವಣಿಗೆ ಆಗಿದೆ. ಮಕ್ಕಳೇ ಬೀದಿಗಿಳಿದು ಹೋರಾಟ ಮಾಡಬೇಕಾದಂತಹ ಪರಿಸ್ಥಿತಿ, ಅದು ಶಿಕ್ಷಕಿಯ ವಿರುದ್ಧ. ಶಿಕ್ಷಕಿ ಸರಿಯಾಗಿ ಶಾಲೆಗೆ ಬರಲ್ಲ, ಪಾಠನೂ ಕೂಡ ಮಾಡಲ್ವಂತೆ. ಬಿಇಒ ಸೇರಿ ಅಧಿಕಾರಿಗಳ ಗಮನಕ್ಕೆ ವಿದ್ಯಾರ್ಥಿಗಳು ತಂದಿದ್ದಾರೆ, ಆದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಶಾಲೆಗೆ ಒಳ್ಳೆಯ ಶಿಕ್ಷಕರ ನೇಮಕ ಮಾಡಿ ಅಂತ ಈಗ ಗ್ರಾಮಸ್ಥರು ಒತ್ತಾಯ ಮಾಡ್ತಿದ್ದಾರೆ.
ಇದು Asianet News Network ಪ್ರಸ್ತುತಿ.